ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೋಟೆನಾಡು ಚಿತ್ರದುರ್ಗದಲ್ಲಿ ಅದ್ಧೂರಿಯಾಗಿ ಪ್ರಾರಂಭವಾಗುತ್ತಿದೆ. ಆ ಒಂದು ಸಿಂಹ ಗರ್ಜಿಸುವಂತಹ ಸ್ಥಳದಲ್ಲಿ ಕೂರುತ್ತಿರುವಂತಹ ಹಿಂದೂ ಮಹಾಗಣಪತಿ. ಆ ಒಂದು ಸ್ಥಳಕ್ಕೆ ನಾವು ಬಂದಿದ್ದೇವೆ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, 2024ನೇ ಹಿಂದೂ ಮಹಾಗಣಪತಿ ಪೂರ್ವ ತಯಾರಿ ಅದ್ಧೂರಿಯಾಗಿ ನೆರವೇರಿಸ್ತಾ ಇದೆ. ಇದೇ ಆ ಒಂದು ಕೂಡುವಂತಹ ಸ್ಥಳ ಹಿಂದೂ ಮಹಾಗಣಪ. ಹಾಗಾಗಿ ಒಂದು ಒಳ್ಳೆಯ ಮಾಹಿತಿ ನಿಮ್ಮ ಮುಂದೆ ಪ್ರಸಾರ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೇನೆ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನೇನು ದಿನಗಣನೆ ಪ್ರಾರಂಭವಾಗಿದೆ ಈ ಒಂದು ಹಿಂದೂ ಮಹಾಗಣಪತಿಯ ಕೂರಿಸಲು. ಹಾಗಾಗಿ ಈ ಒಂದು ಮುಂದಿನ 3 ದಿನದ ಮುಂಚೆ ಇರುವಂತಹ ಒಂದು ಅಪ್ಡೇಟ್ ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ದಿನ ನಾವು ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿದ್ದೇವೆ ಸ್ನೇಹಿತರೆ. ನಾವು ಹೋಗ್ತಾ ಇದ್ದೇವೆ ಆ ಒಂದು ಸ್ಥಳಕ್ಕೆ, ಹಿಂದೂ ಮಹಾ ಗಣಪತಿ ಕೂರಿಸುವಂಥ ಸ್ಥಳಕ್ಕೆ. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ.
ಚಳ್ಳಕೆರೆ ಬೈಪಾಸ್ ಹಿಂದೂ ಮಹಾಗಣಪತಿಯ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀನಿ ನಾನು ಇವತ್ತು. ನೈಟ್ ಎಲ್ಲ ಚೆನ್ನಾಗಿರುತ್ತೆ ಇದು ಡೆಕೋರೇಷನ್ನು. ಹಿಂದೂ ಮಹಾಗಣಪತಿಗೆ ಸಂಬಂಧಪಟ್ಟಂತಹ ಒಂದು ರೋಡ್ ಇದು. ಸೊ ಆ ಕಡೆಯಿಂದ ಹೋಗ್ಬೇಕು ನೈಟ್ ಏನಾದರೂ ಬಂದರೆ, ಅದು ಡೈರೆಕ್ಟ್ ರೋಡು. ಸೊ ನಾನು ಇಲ್ಲೇ ಬೈಕ್ ನಿಲ್ಲಿಸಿ ಒಳಗಡೆ ಹೋಗ್ತೀನಿ ಹಿಂದೂ ಮಹಾಗಣಪತಿಯ ಒಂದು ಸ್ಥಳಕ್ಕೆ. ಪೆಂಡಲೆಲ್ಲ ಹಾಕಿದ್ದಾರೆ ನೋಡಿ, ಆ ಕಡೆ ಎಲ್ಲ ಲೈಟಿಂಗ್ ಎಲ್ಲ ಮಾಡಿದ್ದಾರೆ, ಇಲ್ಲೂ ಮಾಡಿದ್ದಾರೆ ಲೈಟಿಂಗ್ಸು ನೋಡಿ. ಎಲ್ಲ ಜಾತ್ರೆಗೆಲ್ಲ ರೆಡಿ ಇದೆ, ಏನೇನೆಲ್ಲ ಜಾತ್ರೆ ಸಿಗ್ತಾವೋ ಅದನ್ನೆಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಮೇಲ್ಗಡೆ ಎಲ್ಲ ಶಾಮಿಯಾನ, ಲೈಟಿಂಗ್ಸು, ಟಾಪ್ ಎಲ್ಲ ಹೊಡೆದಿದ್ದಾರೆ ಲೈಟಿಂಗ್ಸ್ ಎಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ಇದೆ ನೋಡಿ ಹಿಂದೂ ಮಹಾಗಣಪತಿಯ ಒಂದು ಪೆಂಡಲ್ ವರ್ಕ್, ಇಲ್ಲೇ ಕುಣಿಸೋದು ಹಿಂದೂ ಮಹಾಗಣಪತಿನ. ನೋಡಿ ಸ್ನೇಹಿತರೆ, ಇದು ಎಂಟ್ರಿ. ಇದು ದುರ್ಗದ ಸಿರಿ, ದುರ್ಗ ಬಸ್ ಸ್ಟಾಪಿಂದ ಬರೋಂಥ ರೋಡು. ಸೊ ಆಗ ಬಂದರೆ ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಕೂರಿಸಿರುವಂತಹ ಹಿಂದೂ ಮಹಾಗಣಪತಿಯ ಇಡುವಂತಹ ಸ್ಥಳ. ಸೊ ಈ ಕಡೆ ಬಂದರೆ ಚಳ್ಳಕೆರೆ ಬೈಪಾಸು, ಬೆಂಗಳೂರು ರೋಡು. ಸೊ ಇದು ಬಂದು ಸೈನ್ಸ್ ಕಾಲೇಜು, ಅದರ ಆಪೋಸಿಟ್ಟೇ ಹಿಂದೂ ಮಹಾಗಣಪತಿನ ಕೂರಿಸುವಂತಹ ಸ್ಥಳ. ಸೊ ಆಲ್ಮೋಸ್ಟ್ ಆಗಿ ಗೊತ್ತಿರುತ್ತೆ. ಇಲ್ಲೆಲ್ಲ ಪೆಂಡಲ್ ವರ್ಕೆಲ್ಲ ಆಗಿದೆ. ಸೊ ಸ್ಟಾರ್ಟಿಂಗು ಒಂದು ನವಿಲಿಕ್ಕಿದ್ದಾರೆ, ನೀವು ನೋಡ್ಬೋದು. ಬನ್ನಿ ನೋಡ್ಕೊಂಬರೋಣ. ನೋಡಿ, ಇನ್ನೂ ಎಲ್ಲ ರೆಡಿ ಮಾಡ್ತಿದ್ದಾರೆ, ತುಂಬಾ ಕೆಲಸ ಇದೆ. ಸೊ ನೋಡಿ, ಎಂಟ್ರೆನ್ಸ್ಗೆ ಇಲ್ಲಿ ನವಿಲು welcome ಮಾಡುತ್ತೆ. ನವಿಲು welcome ಮಾಡೋದ್ರಿಂದ ಅದ್ರ ಮೇಲ್ಗಡೆನೆ ನಂದಿ ಹಾಗೂ ವಿಘ್ನೇಶ್ವರನ ಕೂರಿಸಿದ್ದಾರೆ ಟಾಪ್ ಮೇಲ್ಗಡೆ. ಸೊ ಮೇಲ್ಗಡೆ ವಿಘ್ನೇಶ್ವರ, ಪಕ್ಕ ಪಕ್ಕ ಎರಡು ನಂದಿಗಳಿದ್ದಾವೆ, ಅದ್ರ ಕೆಳಗಡೆ ನವಿಲಿದೆ. ಸೊ ಹಾಗೆ ಒಂದು ಗೋಪುರನ ಮಾಡಿದ್ದಾರೆ, ಒಂದು ಸ್ಟೇಜ್ ಥರ. ಸೊ ಕುದುರೆ ಇದೆ, ಒಂದು ಚಕ್ರ ಇದೆ. ಸೊ ಇದು ಎಂಟ್ರಿ, ಅದು ಎಕ್ಸಿಟು. ನೋಡಿ, ಇದು ಎಂಟ್ರೆನ್ಸು. ಸೊ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಗಣಪನ, ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತ ಈ ಸರಿ. ನೋಡೋಣ ಒಂದು ಒಳಗಡೆ ಹೆಂಗಿದೆ, ಯಾವ ಥರ ಪೆಂಡಲ್ ವರ್ಕ್ ಮಾಡಿದ್ದಾರೆ ಅಂತ ಹಂಗೆ ಒಮ್ಮೆ ನೋಡಿ.
ಅಲ್ಲೇನು ವೈಟ್ ಇದೆಯಲ್ಲ, ಸೊ ಅಲ್ಲೆಲ್ಲ ಲೈಟಿಂಗ್ಸ್ ಬರುತ್ತೆ, ಕಲರ್ ಲೈಟಿಂಗ್ಸು. ಇನ್ನು ಫಿಟ್ಟಿಂಗ್ ಮಾಡಿದ್ಮೇಲೆ ಅದು ಕ್ಲೋಸ್ ಮಾಡ್ತಾರೆ. ಬರ್ತಾ ದೊಡ್ಡ ದೊಡ್ಡ ಏನಿದ್ದಾವೆ ಆನೆಗಳಿದ್ದಾವೆ. ಸೊ ಎರಡಕ್ಕೆ ಪೇಂಟ್ ಆಗಿದ್ದಾವೆ, ಇನ್ನೂ ಪೇಂಟ್ ಆಗಿಲ್ಲ. ಸೊ ಪೇಂಟ್ ಆಗಿತ್ತೆ ನೋಡಿ. ನಿಮಗೆ ಬೇಕು ಅಂದರೆ ಸಾಗರಿಕಾ ಡೆಕೋರೇಟರ್ಸ್, ಇದು ಸಾಗರ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದ್ದಾರೆ. ಸೊ ಯಾರಿಗಾದ್ರೂ ಬೇಕಂದರೆ ಈ ನಂಬರಿಗೆ ಕರೆ ಮಾಡಿ. ಸೊ ಈ ನಂಬರ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಥವಾ ವೀಡಿಯೋದಲ್ಲೇ ಡೈರೆಕ್ಟ್ ಆಗಿರುತ್ತೆ. ಸೊ ಈ ಥರ ದೊಡ್ಡ ದೊಡ್ಡಗೆ ಶಾಮಿಯಾನ ವರ್ಕ್ ಬೇಕಂದರೆ ಸೊ ಅವ್ರಿಗೆ ನೀವು ಕರೆ ಮಾಡ್ಬೋದು. ಇದು ಸಾಗರದಿಂದ ಬಂದಿರುವಂತಹ ಸಾಗರಿಕಾ ಡೆಕೋರೇಟ್ಸ್. ಫ್ರೆಂಡ್ಸ್, ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಯಾವ ರೀತಿ ಇದೆ ಒಂದು ವರ್ಕು, ಸೊ ಹಾಗೆ ಒಮ್ಮೆ ನೋಡಿ. ಸೊ ಲಾಸ್ಟ್ ಇಯರ್ಗೂ ಈವರೆಗೂ ತುಂಬ ವ್ಯತ್ಯಾಸ ಇದೆ. ಓಕೆ ಓಕೆ, ಇದು ಎಂಟ್ರೆನ್ಸ್ ಇಲ್ಲ ಅನಿಸುತ್ತೆ. ಸೊ ಈಗ ಹೋಗಿ ಆಗಿ ಬರಬೇಕು. ಸಿಮ್ಮುನೆಲ್ಲ ಕುಂಡ್ರಿಸಿದ್ದಾರೆ. ಆ ಕಡೆಯಿಂದ ಬರೋಣ ನೋಡಿ. ಸ್ಟಾರ್ಟಿಂಗ್ ಎಂಟ್ರೆನ್ಸು. ಸೊ ಇಲ್ಲಿಂದ ಸಾರ್ವಜನಿಕರಿಗೆ ಹೋಗುವಂತಹ ದಾರಿ. ಸೊ ಈಗ ಹೋಗಿ ಈಗ ಬರಬೇಕು. ಸೊ ಲಾಸ್ಟ್ ಇಯರು ಉತ್ತರ ದಕ್ಷಿಣ, ದಕ್ಷಿಣ ಉತ್ತರ ಕಡೆ ಕೂರಿಸಿತ್ತು ಗಣಪ. ಸೊ ಈ ಸರಿ ಏನಂದರೆ ಪೂರ್ವಕ್ಕೆ ಕೂರಿಸಿದ್ದಾರೆ. ಹಾಗಾಗಿ ನೋಡ್ಕೊಂಬರೋಣ ಬನ್ನಿ. ಟಿನ್ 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 ಟಿನ್. ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. So main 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 height. So ಇನ್ನೂ ವರ್ಕ್ ನಡೀತಾ ಇದೆ. ಸೊ ಆ ಕಡೆಲ್ಲ ಕುದುರೆ ಆನೆಗಳೆಲ್ಲ ಇದ್ದಾವೆ. ಸೊ ಅಲ್ಲಿ ವರ್ಕ್ ಮಾಡ್ಕೊಂಡು ಈ ಕಡೆ ಶಿಫ್ಟ್ ಮಾಡ್ತಾರೆ. ಇದೇ ನೋಡಿ ಫ್ರೆಂಡ್ಸ್, ಈ ಸರಿ ಪೂರ್ವಾಭಿಮುಖಕ್ಕೆ ಕುಳಿತಿರುವಂತಹ ವಿಘ್ನೇಶ್ವರ ಹಿಂದೂ ಮಹಾಗಣಪತಿ. ಇದು ಮೇನ್ ಸ್ಟೇಜು. ಸೊ ಈ ವರ್ಷ ಸ್ವಲ್ಪ ದಿಕ್ಕು ಬದಲಾಯಿಸಿದ್ದಾರೆ. ಸೊ ಲಾಸ್ಟ್ ಇಯರು ಈ ಮುಖವಾಗಿ ವಿಘ್ನೇಶ್ವರ ಹಿಂದೂ ಮಹಾಗಣಪತಿ ಕೂರಿಸಿದ್ರು. ಈ ಸರಿ ಈ ಥರ ಡೈರೆಕ್ಟಾಗಿ ಕೂರಿಸಿದ್ದಾರೆ ಪೂರ್ವಾಭಿಮುಖಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಈ ಒಂದು ಪಿನ್ ಟು ಪಿನ್ ಪಾಯಿಂಟು ಫೆಂಡಲ್ಲಿಂದ ಹಿಡಿದು ಅಪ್ ಟು ಇಲ್ಲಿವರೆಗೂ ಏನೇನು ವರ್ಕ್ ಆಗಿದೆಯಾ, ಸೊ ನಮ್ಮ ಬ್ರದರ್ ಆದಂತಹ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಆಗ್ತಾ ಇದೆ. ತುಂಬ ಅದ್ಭುತವಾಗಿ ಅವರು ವಿವರಣೆ ಕೊಡ್ತಾ ಇದ್ದಾರೆ ಈ ಒಂದು ಹಿಂದೂ ಮಹಾಗಣಪತಿಯ ಒಂದು ಕೆಲಸ ಕಾರ್ಯಗಳನ್ನು. ಹಾಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಹಿತ ಈ ಒಂದು ಹಿಂದೂ ಮಹಾಗಣಪತಿಯ ಡೆಕೋರೇಟ್ ಯಾವ ರೀತಿ ಇದೆ ನೋಡ್ಕೊಂಡು ಬರೋಣ ಅಂತ ನಾವು ದುರ್ಗಕ್ಕೆ ಬಂದಿದ್ದೇವೆ. ಸೊ ನೋಡಿ, ಮುಂದಿನ ದಿನಗಳಲ್ಲಿ, ಮುಂಬರುವಂಥ ದಿನಗಳಲ್ಲಿ ಹಿಂದೂ ಮಹಾಗಣಪತಿಯ ಚಿತ್ರದುರ್ಗದಲ್ಲಿ ಇರುವಂತಹ ಹಿಂದೂ ಮಹಾಗಣಪತಿಯ ಒಂದು ಮಾಹಿತಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತೇವೆ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ. ಇದೇ ಪ್ರಥಮ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ, ಇದು ಈಗಿನ ಪ್ರೆಸೆಂಟು ಇರುವಂತಹ ಹಿಂದೂ ಮಹಾಗಣಪತಿಯ ಪೆಂಡಲ್ ವರ್ಕು. ಸೊ ಆಗಲೇ ಒಂದು 70ರಿಂದ 80 ಭಾಗ ವರ್ಕ್ ಮುಗ್ದಿದೆ. ಸೊ ಇನ್ನೇನು 7ನೇ ತಾರೀಕು ಕೂರಿಸುವಂತಹ ಒಂದು ವಿಘ್ನೇಶ್ವರ ಹಿಂದೂ ಮಹಾಗಣಪತಿ. ಸೊ ಹಾಗಾಗಿ ಇದೊಂದು ಮಾಹಿತಿ. ಆ ಕಡೆ ಈ ಕಡೆ ಎರಡು ಸಿಮ್ಗಳಿದ್ದಾವೆ, ನೀವು ನೋಡ್ಬೋದು. ಸೊ ಇನ್ನೂ ಎಷ್ಟೆಷ್ಟು ಡೆಕೋರೇಟ್ ಮಾಡ್ತಾರೋ ಗೊತ್ತಿಲ್ಲ. ಸಂಪೂರ್ಣವಾಗಿ ಶುಕ್ರವಾರ ಸಂಜೆ ಕ್ಲಿಯರ್ ಆಗುತ್ತೆ. ಸೊ ಅವತ್ತೇನಾದರೂ ಬಂದರೆ ನಿಮ್ಮ ಹತ್ರ ಹಂಚ್ಕೊತೀನಿ ಯಾವ ರೀತಿ ಹಿಂದೂ ಮಹಾಗಣಪತಿನ ಕೂರಿಸಿದ್ದಾರೆ, ಲೈಟಿಂಗ್ ಹೇಗಿರುತ್ತೆ. ಇದು ಡೇ ಅಷ್ಟೇ, ನೈಟು ಒಂದು ಮಾಡ್ತೀನಿ ಅದಕ್ಕಿಂತ ಮುಂಚೆ. ಇಲ್ಲ ಶುಕ್ರವಾರ ನಿಮಗೆ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ, ಪೇಂಟಿಂಗ್ ವರ್ಕ್ ಆಗ್ತಾ ಇದೆ, ಇನ್ನೂ ತುಂಬ ವರ್ಕ್ ಇದೆ. ನೋಡಿ ಇಲ್ಲೆಲ್ಲ ಕುದುರೆಗಳಿಗೂ ಆನೆಗಳಿಗೂ ಎಲ್ಲ ಪೇಂಟಿಂಗ್ ವರ್ಕು ಮಾಡ್ತಿದ್ದಾರೆ, ಮಾಡಿದ್ದಾರೆ. ನೀವು ಹಾಗೆ ನೋಡ್ಬೋದು. ನೋಡಿ ಹೇರ್ ಸ್ಪ್ರೇಯರಿಂದ ಪೇಂಟಿಂಗ್ ಮಾಡ್ತಿದ್ದಾರೆ. ಓ ಫುಲ್ಲು ಡಾರ್ಕ್ ಆಗಿದೆ ಗಣ ಆನೆ. ಸೊ ಈ ರೀತಿ ಪ್ರತಿಯೊಂದು ಸಾಗರ ಡೆಕೋರೇಟರ್ ಅವರು ಪ್ರತಿಯೊಂದು ಫಂಕ್ಷನ್ ಈ ಥರ ಕಲರ್ ಪೇಂಟಿಂಗ್ ಮಾಡಿ ಇಡ್ತಾರೆ ಅಂದ್ಕೊತೀನಿ. ನೋಡಿ ಕುದುರೆಗಳು ಹೆಂಗೆ ಹಾರ್ತಿದ್ದಾವೆ. ಹಿಂದೂ ಮಹಾಗಣಪತಿಗೆ ಸಜ್ಜಾಗುತ್ತಿರುವಂತಹ ಡೆಕೋರೇಟ್ಸ್. ಸೊ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಇನ್ನು ಇಲ್ಲಿ ಕೆಲಸ ನಿಧಾನಕ್ಕೆ ನಡೀತಾ ಇದೆ. ಹಾಗೆ ನೋಡಿ ಟೇಬಲ್ಸ್ ಎಲ್ಲ ರೆಡಿ ಮಾಡ್ತಾರೆ ಆಲ್ಮೋಸ್ಟ್ ಆಗಲೇ. ಎಷ್ಟು ಬೇಗ ಆಗ್ತೀರಾ ಅಲ್ಲಿ ಇದಕ್ಕೆ?
ಇವತ್ತೇನೋ ಫಂಕ್ಷನ್ ಐತಂತೆ.
ಹೌದಾ? ಹಾಂ, ಓಕೆ ಓಕೆ ಓಕೆ. ಪೂರ್ವ ತಯಾರಿ. ಶ್ರೀರಂಗ ನೋಡಿ ಇಲ್ಲಿಂದ ವರ್ಕ್ ಮಾಡಿ ನೆಕ್ಸ್ಟ್ ಇಲ್ಲಿಂದ ತೊಗೊಂಡು ಹೋಗ್ತಾರೆ ಅಲ್ಲಿಗೆ. ನೋಡಿ ಇದು ಟೋಟಲಿ ಒಂದು ವರ್ಕು ಏನೊಂದು 70% ಆಗಿದೆ, ಇನ್ನೂ ತುಂಬ ವರ್ಕ್ ಇದೆ. ಸೊ ಆದರೂ ಇದೊಂದು ಶಾಂಪಲಾಗಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಮ್ಮ ಬಲಭಾಗದಲ್ಲಿ ಇದು ಎಂಟ್ರಿ. ಸೊ ಸೆಂಟ್ರಲ್ಲಿ ಹಿಂದೂ ಮಹಾಗಣಪತಿ ಕೂತಿರುತ್ತೆ. ಸೊ ಈ ಚಿಕ್ಕ ಬಾಗ್ಲಲ್ಲಿ ಹೋಗಿ ನೋಡ್ಕೊಂಡು ಹಂಗೆ ಚಿಕ್ಕ ಬಾಗ್ಲಲ್ಲಿ ಬಂದು ಎಕ್ಸಿಟ್. ಈ ಥರ 4 ಬಾಗ್ಲಿದ್ದಾವೆ. ಸೊ ಒಂದು ಪ್ರಮುಖ ದ್ವಾರ ಕ್ಲೋಸ್ ಇರುತ್ತೆ. ಸೊ ಹಂಗಾಗಿ ಈ ಕಡೆಯಿಂದ ಬಂದು ಆ ಕಡೆ ಹೋಗುವಂತಹ ಒಂದು ಪೂರ್ವಾಭಿಮುಖಕ್ಕೆ ಕೂತ್ಕೊಂಡಿರುವಂತಹ ಹಿಂದೂ ಮಹಾಗಣಪತಿ ಇದು ಎಷ್ಟಿದೆ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ನೀಡುವ ಒಂದು ಪ್ರಯತ್ನ. ನೋಡಿ ಹಾಗೆ ನಾನು ಆಲ್ರೆಡಿ ಎಂಟ್ರಿಯಿಂದ ಬಂದೆ, ಈಗ ಎಕ್ಸಿಟ್ ತೋರಿಸ್ತೀನಿ. ಸೊ ಎಕ್ಸಿಟ್ಟು ಇನ್ನೂ ರೆಡಿ ಮಾಡಬೇಕು, ವರ್ಕ್ ಇದೆ. ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಇದು ಎಕ್ಸಿಟು. ಸೊ ಹಾಗೆ ಬಂದರೆ ಎಂಟ್ರಿ, ಎರಡು ಎಂಟ್ರಿ ಎರಡು ಎಕ್ಸಿಟು. ಸೊ ಹಿಂಗೆ ಬಂದು ಹಿಂಗೆ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದೊಳ್ಳೆ ಮೈಸೂರು ಅರಮನೆ ಇದ್ದಂಗೆ ಮಾಡಿದ್ದಾರೆ, ಒಳ್ಳೆ ಪ್ಯಾಲೇಸ್ ಥರನೇ. ಮಣ್ಣಲ್ಲಿ ಸಿಮೆಂಟಲ್ಲೇ ಕಟ್ಟಿದೆ ಅಂದ್ಕೊಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಇದೆ ಅಂದರೆ ನೈಟು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಆಲ್ರೆಡಿ ಕೆಲವೊಂದು ಯೂಟ್ಯೂಬ್ ಚಾನಲ್ಲಿ ಪ್ರಸಾರ ಮಾಡಿದ್ದಾರೆ ನೈಟು ಯಾವ ರೀತಿ ಇರುತ್ತೆ ಲೈಟಿಂಗ್ಸ್ ಅಂತಂದು. ಸೊ ಅದರಲ್ಲಿ ನಮ್ಮ ಒಂದು ಚಾನಲ್ ಸಹಿತ ಒಂದು ಪ್ರಸಾರ ಮಾಡ್ತೇನೆ. ನೋಡಿ ಎರಡು ಸಿಮ್ಗಳು ಹೆಂಗಿದೆ. ಇನ್ನೂ 3 ಆನೆಗಳಿದ್ದಾವೆ, ಅವೆಲ್ಲಿ ಕೂರಿಸ್ತಾರೆ ಮತ್ತೆ ಗೊತ್ತಿಲ್ಲ. ನೋಡೋಣ ಅದೆಲ್ಲಿ ಕೂರಿಸ್ತಾರೆ, ಹೇಗೆ ಕೂರಿಸ್ತಾರೆ ಅಂತ.
ಹಿಂಗೆ ನೋಡಿ, ಇನ್ನು ತುಂಬ ವರ್ಕ್ ಇದೆ. ಆದಷ್ಟು ಬೇಗ ಬೇಗ ರೆಡಿ ಮಾಡೋಕ್ಕೆಲ್ಲ ಪೂರ್ವ ತಯಾರಿ ನಡೀತಾ ಇದೆ.
ಸ್ನೇಹಿತರೆ, ಇದಾಗಿತ್ತು ಈ ಒಂದು ಹಿಂದೂ ಮಹಾಗಣಪತಿಯ ಅಪ್ಡೇಟು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಹಿಂದೂ ಬಾಂಧವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ಸ್ನೇಹಿತರಿಗೆ.